ಬರ್ತಾನೆ.
ನಾನು ಹೋಯ್ತೀನಿ ನಿಜವಾಗ್ಲೂ. ಬಿಟ್ಟೆ ಹೋಯ್ತೀನಿ.
ಎಷ್ಟೊತ್ತಿಗೆ ಬರ್ತವೆ? ಹಾಂ, ಬರ್ತಾನೆ ಇದಾವ ಏನು? ಹಾಂ ಹಾಂ.
ಬರ್ತಾವೆ.
ಹಿಡೀರಿ ನೋಡೋಣ ಒಂದು. ಮತ್ತೆ ಅಲ್ಲಿ ಹಿಡಿಯೋದು ಇಲ್ಲಿಗೆ ತಂದು ಕೊಡ್ತಾ ಇರೋದಾ? ನೀವು ಇಲ್ಲಿ ಬರಲ್ವಾ? ಇಲ್ಲಿ.
ಕನೆಕ್ಟ್ ಮಾಡ್ಕೊಂಡು
ಫಿಕ್ಸ್ ಮಾಡ್ಕೊಳ್ಳಿ ಕಾಸ್ಟ್.
ಇದು ಓಪನ್.
ಅಲ್ಲ, ನಿಮಗೆ ಗೊತ್ತಾಗುತ್ತೆ ನೋಡಿ. ಓಪನ್ ಅಂದ್ರೆ ಗಾಳಿ ಬರುತ್ತೆ, ಕ್ಲೋಸ್ ಅಂದ್ರೆ ಬರಲ್ಲ.
ಅಷ್ಟಲ್ಲ ಇದು.
ಈ ಬೆಲ್ಟ್ ಹೆಂಗ್ ಇಟ್ಕೊಳ್ಳೋದು?
ನಡ್ರಿ, ಮೂವಾಗಿ ಮೂವಾಗಿ.
ನಾನು ಅಲ್ಲಿ ಮುಂದೆಯಿಂದ ಬರಲ್ಲ.
ಬೇಡ ಬೇಡ, ಮೂವಾಗಿ. ಈ ಟೈಮಲ್ಲಿ ಯಾಕೆ ಮೋಟ್ರ್ ಬಿಡ್ತಾರೆ?
ಬಿಟ್ಕೊಂಡಿರ್ತಾರಲ್ಲೇ.
ಬಲೆಗೆ ಕೇಬಲ್ ಕಣದು ಬಲೆ.
ಬಲೆದ.
ಮ್ಯಾಲ ಬಿಟ್ಕೊಂಡಿರ್ತಾರೆ ಈಗ. ಅಲ್ಲಿ ನೋಡು, ಎಲ್ಲ ನಿಂತು ಮಲಗಿಸಿಲ್ವ ಅಲ್ಲೇ ತಪ್ಪ.
ಹೋಗುವಾಗ ಅಲ್ಲಿ.
ಎಲ್ಲ ಕಿತ್ತೋಗಿ ಕಮ್ಮಿ ಆಗಿರೋದು.
ಇದೇ ನಾನು ಕಲ್ಸಕ್ಕಿಲ್ಲ ನೀನು ಎಲ್ಲಿದೆ ಅನ್ನೋದು.
ಎಲ್ಲಿ ಬಿರುಕ್ಬಿಟ್ಟೈತೆ? ಎಲ್ಲಿ ಬಿರುಕ್ಬಿಟ್ಟೈತೆ?
ನೀರು ನೋಡಿ.
ಅಮ್ಮ, ಹಂಗ್ ಮಾಡ್ಬಾರ್ದು ಕಣವ್ವ. ಬಾಯಿಂದ ಬೇಳೆ ಬಾಯಲ್ಲಿ ಹಿಂಗ್. ಪರವಾಗಿಲ್ಲ ಕಣೆ, ಚೆನ್ನಾಗ್ತೈತೆ.
ನೋಡಿ, ಇಲ್ಲಿ ಹೋಗಿ ಬಿಟ್ಟೆ, ಇಲ್ಲಿ ನೋಡ್ಕೊಳ್ಳಿ.
ಇಲ್ಲಿ ಗೊರೂರು ಡ್ಯಾಮು ಹೇಮಾವತಿ ಹೊಳೆ ಇದೆಯಲ್ಲ, ಸೊ ಇಲ್ಲಿ ಹರಿಯೋ ನೀರಲ್ಲಿ ಮೀನು ಹಿಡಿತಿದ್ದಾರೆ. ನೋಡೋಣ ಬನ್ನಿ ಹೇಗೆ ಹಿಡಿತಿದ್ದಾರೆ ಅಂತ. ಯಾವ ಯಾವ ಮೀನು ಮತ್ತು ಹೇಗೆ ಹಿಡಿತಿದ್ದಾರೆ ನೋಡೋಣ. ನೋಡಿ, ಅಲ್ಲಿ ನೀರು ಬರ್ತೈತೆ ನೋಡಿ, ಎಲ್ಲ ಅವರೇ ನಮ್ಮ ಕಡೆಯವರು ಅಲ್ಲಿದ್ದಾರೆ. ಓಹೋ, ಇದು ಚಾಟ್ಲಾಕ್ ಅಂತಾರಲ್ಲ ಅದಂತ ಇದು. ಯಾವ ಚಾಟ್ಲಾಕ್ ಅಲ್ಲ, ಬೇಬಿ ಜಿಲೇಬಿಯಾ? ಅಲ್ಲ, ಬೇಬಿ ಅಷ್ಟೇ. ಜಿಲೇಬಿ ಜಿಲೇಬಿ. ಹಾಂ ಹಾಂ ಹಾಂ, ಜಿಲೇಬಿ. ಎಷ್ಟು ಬರ್ತಾನೆ ಇದಾವ? ಬರಲ್ವಾ ಅಲ್ಲಿ? ಬೇಡ ಬಿಡು, ಅಲ್ಲಿ ತನಕ ಹೋಗಲ್ಲ. ಎಷ್ಟು ಫುಲ್ ಸಾಮ್ ನಿಮಗೆ ಮಾಡ್ಕೊಂತೀರಾ ಇಲ್ಲ ಮಾರ್ತೀರಾ? ಎಲ್ಲ ನೀವೇ ಮಾಡೋದಾ? ಡೈಲಿ ಡೈಲಿ ಫ್ರೀ ಇರುವಾಗ. ಓಕೆ, ಬನ್ನಿ ಹೋಗುವ. ಓಕೆ.
ಬಿಚ್ಚನ ಬಿಡು.
ಎಸ್, ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ಆ್ಯಂಡ್ ಸ್ವಲ್ಪ ಮಳೆ ಕಡಿಮೆ ಆಗ್ತಾಯಿದೆ. ಸೊ ಈ ನಿಟ್ಟಿನಲ್ಲಿ ವರಮಹಾಲಕ್ಷ್ಮಿ ಹತ್ತತ್ರ ಇದೆ ಹಬ್ಬ. ಸೊ ಹಾಗಾಗಿ ಶಾಪಿಂಗ್ ಬಂದಿದ್ದೀವಿ. ಸೊ ಬರ್ತಾ ಏನು ಗೊರೂರು ಡ್ಯಾಮ್, ಸೊ ಅದನ್ನು ಹಾಗೆ ಒಳಗಡೆ ಹೋಗಿಲ್ಲ. ಸೊ ಹಾಗೆ ರೋಡಲ್ಲೇ ನೋಡ್ಕೊಂಡು ಬಂದಿದ್ದಷ್ಟೇ. ಸೊ ಈಗ ಶಾಪಿಂಗ್ ಮಾಡ್ತಿದ್ದಾರೆ, ಜಾಸ್ತಿ ಮಾತಾಡಲಿಕ್ಕಿಲ್ಲ. ಸೊ ಹಾಗೆ ಫ್ರೀಯಾಗಿ ವಿಡಿಯೋ ನೀವು ವಾಚ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಜಾಸ್ತಿ ಮಾತಾಡ್ತಿಲ್ಲ. ಎಸ್, ವಿಡಿಯೋ ವಾಚ್ ಮಾಡಿ. ಬಬ್ಲು ಬಬ್ಲು ಲೋಡ್ ಬಬ್ಲು ಸೆಲೆಕ್ಷನ್ ಮಾಡು ಸ್ಯಾರಿ.
ಬಬ್ಲು ಚಳಿ ಆಯ್ತು ಈಗ, ಬಿಸಿಲಾಯ್ತಲ್ವ, ಅದಕ್ಕೆ ಟೊಪ್ಪಿ ಬ್ಯಾಗ್ ಹಾಕ್ತೀನಿ ಆಯ್ತಾ?
ಕಲರ್.
ಈಗ ಯಾವ ಕಡೆ ಹೋಗೋದು? ಯಾವ ಕಡೆ ಅಲ್ಲಿ ಹೋಗೋದು? ಹಂಗೆ ಬಂತಾ? ಹಂಗೆ ಬಂತಾ?
ಬೇಗ ಬಾ, ಬೇಗ ಬಾ, ಪಾಪು ಹೋಯ್ತಾವಳೆ, ಕರ್ಕೊಡು ಕರ್ಕೊಡು ಕರ್ಕೊಡು.
ವಿಡಿಯೋ ಮಾಡಿ ಮಾಡಿ ಜಾರ್ಬಿಟ್ಟಾಳ ಆಮೇಲೆ.
ಸಖತ್ತು ಏನು ಬಳೆ!
ಚೇಂಜ್ ಮಾಡಂಗಿಲ್ಲ.
ವರಮಹಾಲಕ್ಷ್ಮಿ.
ಗ್ರೀನ್ ಇಲ್ಲೂ ಗ್ರೀನ್ ಇಲ್ವಾ?
ಹಾ, ಇಲ್ಲ ಮೇಡಮ್, ಅದು ಮಾತು ಅದು ಬರಲ್ಲ. ಅದೇ ಬಾಕ್ಸ್ ತಗೊಳ್ಳಿ, ಅದು ಬಿಟ್ಟು ಇದು ತಗೊಳ್ಳಿ.
Full bangles.
ಇಲ್ಲಿ ಗ್ರೀನ್ ಇಲ್ವಾ? ಏನಾಗುತ್ತೆ?
ಹಾ, ಹಾಕಂಗಿಲ್ಲ ಮೇಡಮ್. ಕಲರ್ಸ್ ನಾವು ಎಷ್ಟೊಂದು ವೆರೈಟಿ ಹಾಕ್ತೀವಿ, ತಗೊಳ್ಳಿ, ಇದ್ರಲ್ಲ.
ಬಾ, ಎಷ್ಟಿದೆ ನೋಡಿ ಬ್ಯಾಂಗಲ್ಸ್.
ಬಿಲ್ ಬಿಲ್ ಇಲ್ಲ.
ಅಲ್ಲಿ ಅಲ್ಲಿ ಮುಂದೆ.
देखने के लिए बोलता हूँ, दिखाता हूँ तो डरते तुम। मैं इतना भी बुरा नहीं हूँ।
ವಿಜಯನಗರದಲ್ಲಿ ಹಿಂಗೆ ಅಂಗಡಿ ಇಲ್ಲ, ಎಲ್ಲ ಮಳಿಗೆ.
ಮಳಿಗೆ.
ಇನ್ನೆಲ್ಲ ಒಂಚೂರು ಇತ್ಲಾಗೆ.
ಎಲ್ಲ ಇದು ಹಾಸನ ಅಲ್ವಾ?
ನೆಟ್ಟಿಗೆ ಮಾಲೆ ಇಲ್ಲ ಕಣ್ರಿ ಅಲ್ಲಿ. ಹೊಸವನ ಮಾಲೆ ದೆಕ್ಕಾಜೆ.
ಶಾಪು. ಇದು ಚೆನ್ನಾಗೈತೆ ಅಂತ ಹಾಸನ ತೋರ್ಸಕ್ಕೆ.
ಹಾ.
ನೋಡ ಇಲ್ಲಿ ನಿಮ್ದಲ್ಲ, ನಾನು ನೋಡ ನಮ್ದು ಹಾಸನ ಹೆಂಗಿದೆ ಅಂತ.
ಹ್ಮ್.
ಸೇಮ್ ಎಲ್ಲ.
ಕಲರ್ ಚೇಂಜ್ ಅಷ್ಟೇ.
ಅದೇ ಸಾಕಲ್ವ ಅದೆರಡೆ? ಬೇರೆ ಯಾವ್ದಾದ್ರು ಡಿಸೈನ್ ಇದೆಯಾ?
ಹ್ಞೂ, ಇದೆ, ತೋರಿಸ್ತೀನಿ ಈಗ.
ಈ ಕಡೆ ಬನ್ನಿ.
ನೋಡಿ ಈಗ.
ಹೆಂಗಿದೆ ಬಾಬಿ?
ಜೀರೋ ಸೈಜ್ದು.
ಹೆಂಗಿದೆ?
ಇದರಲ್ಲಿ ಫುಲ್ ಜೀರೋ ಸೈಜ್.
ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ.
Full zero size, full zero size.
S, ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು, ಅಂದರೆ ಕಂಪ್ಲೀಟ್ ಶಾಪಿಂಗ್ ಮಾಡಲಿಕ್ಕಾಗಿಲ್ಲ, ಕೆಲವೊಂದು ಅಂತೂ ಮಿಸ್ ಆಗಿದ್ದಾವೆ. ಸೊ ಇನ್ನೊಂದು ದಿನ ಶಾಪಿಂಗ್ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಸಾಧ್ಯ ಆದಷ್ಟು ಮಾಡಿದ್ದೀವಿ. ಆ್ಯಂಡ್ ಈಗ ಅದನ್ನೆಲ್ಲ ಶೋ ಮಾಡೋದು ವರಮಹಾಲಕ್ಷ್ಮಿ ದಿನ. ಸೊ ಹಾಗಾಗಿ ಅದು ಹಾಗೆ ಪೆಂಡಿಂಗ್ ಇರುತ್ತೆ. ಸೊ ವಿಡಿಯೋ ಇಷ್ಟ ಆಗಿರುತ್ತೆ, ಲೈಕ್ ಮಾಡಿ ಆ್ಯಂಡ್ ಶೇರ್ ಕೂಡ ಮಾಡಿ, ಕಾಮೆಂಟ್ ಮಾಡಿ. ಆ್ಯಂಡ್ ಇದು ನೋಡಿ, ಈಗ ನಾನು ಏನು ಮತ್ತೆ ಡ್ಯಾಮ್ ಇಲ್ಲಿ ತೋರಿಸ್ತಾ ಇದ್ದೀನಿ. ಈಗ ರಿಟರ್ನ್ಸ್ ಆಗ್ತಾ ಇದ್ದೀವಿ. ಸೊ ಹೋಗುವಾಗ ಎಷ್ಟು ಜನ ಇತ್ತು, ಇವಾಗ ಎಷ್ಟು ಫುಲ್ ಆಗಿಬಿಟ್ಟಿದ್ದಾರೆ. ಇವಾಗ ಜಾತ್ರೆ ಥರ ಆಗ್ಬಿಟ್ಟೈತೆ ಇಲ್ಲಿ ಗೊರೂರು. ಸೊ ಇನ್ನೊಂದು ದಿನ ಬಂದು ಡ್ಯಾಮ್ ಒಳಗಡೆ ಹೋಗಿ ಅಲ್ಲಿ ನಿಯರಿಂದ ವಿಡಿಯೋ ಮಾಡ್ತೀನಿ. ಸೊ ಫಸ್ಟ್ ಟೈಮ್ಸ್ ಏನು ವ್ಲಾಗ್ ನೋಡ್ತಾ ಇರೋಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಬೇಡಿ. Keep watching.